ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೇಳಿಸದಂತೆ ಇರಿಸೋ ಕೂಡಲ ಸಂಗಮ ದೇವ ಅಂತ ಹೇಳಿ ಬಸವಣ್ಣನವರು ಚಂಚಲವಾದಂಥ ಮನಸ್ಸನ್ನು ಕುರಿತು ಬಹಳ ಸುಂದರವಾದಂಥ ವಿಷಯವನ್ನು ನಮಗೆ ಹೇಳಕ್ಕೆ ಒಂದು ವಚನ ರಚನೆ ಮಾಡಿದರು. ನಮ್ಮ ಮನಸ್ಸು ಇಷ್ಟು ವಿಚಿತ್ರ ಐತಿ ಅಂದ್ರೆ, ಈಗ ಇಲ್ಲಿ ಕುಂತೈತಿ, ಆದ್ರೆ ಎಲ್ಲೆಲ್ಲೋ ಅಡ್ಡಾಡಕತ್ತೈತಿ. ಶರೀರ ಇಲ್ಲಿ ಕುಂತೈತಿ, ಆದ್ರೆ ಮನಸ್ಸು ಮಾತ್ರ ಎಲ್ಲೆಲ್ಲೋ ಅಡ್ಡಾಡಕತ್ತೈತಿ. ಕಣ್ಣುಗಳು ಸದ್ಗುರುನಾಥನನ್ನು ನೋಡಾಕತ್ತಾವ ಶರೀರದ್ದು, ಆದ್ರೆ ಅಂತರಂಗದ ಕಣ್ಣುಗಳು ಬ್ಯಾರೆನ ನೋಡಾಕತ್ತಾವ. ಆನಂದದಾಯಕವಾದಂಥ ಗುರು ಮಹಿಮೆಯನ್ನು ಈ ಶರೀರದ ಕಿವಿ ಕೇಳಾಕತ್ತಾವ, ಆದ್ರೆ ಮನಸ್ಸು ಎಲ್ಲೋ ಹೋಗಿಬಿಟ್ಟೈತಿ. ಅದಕ್ಕೆ ಶರೀರದಿಂದ ನಾವು ಎಷ್ಟು ಪುಣ್ಯಕರ್ಮಗಳನ್ನು ಮಾಡಿದ್ರೂ ಸಹಿತ ಇನ್ನೂ ನಮ್ಮ ಪಾಪ ಪರಿಹಾರ ಆಗವಲ್ತು. ಯಾಕಪ್ಪ ಅಂತಂದ್ರೆ ಶರೀರ ಪುಣ್ಯಕರ್ಮ ಮಾಡಾಕತ್ತೈತಿ, ಆದ್ರೆ ಒಳಗೆ ಮನಸ್ಸು ಮಾತ್ರ ಅಪವಿತ್ರ ಆಗೈತಿ. ಯಾಕಪ್ಪ ಅಂದ್ರೆ ಹೋಗಬಾರದಲ್ಲಿ ಹೋಗಾಕತ್ತೈತಿ, ನೋಡಬಾರ್ದನ್ನು ನೋಡಾಕತ್ತೈತಿ, ಕೇಳಬಾರ್ದನ್ನು ಕೇಳಾಕತ್ತೈತಿ, ಅದನ್ನು ಅಪೇಕ್ಷೆ ಪಡಾಕತ್ತೈತಿ. ಅದಕ್ಕೆ ನಾವು ಏನು ಮಾಡ್ಬೇಕಂದ್ರೆ ನಮ್ಮ ಮನಸ್ಸನ್ನು ಹತೋಟಿಗೆ ಇಟ್ಕೊಳ್ಳೋಕೆ ಪ್ರಯತ್ನ ಮಾಡ್ಬೇಕ್ರಿ. ಹಂಗಂದ್ರೆ ಈ ಚಂಚಲವಾದಂಥ ಮನಸ್ಸನ್ನು ಹತೋಟಿ ಒಳಗೆ ಇಟ್ಕೊಳ್ಳೋದು ಹೆಂಗಪ್ಪ ಅಂದ್ರೆ ಸತ್ಚಿಂತನೆ ಒಳಗೆ ಇದನ್ನು ತೊಡಗಿಸೋದ್ರಿ. ನಾವು ಏನು ಕಲಿಸ್ತೇವೋ ಅದನ್ನು ಕಲಿತೈತಿ ಅದು. ಅದಕ್ಕೆ ಅದನ್ನು ಹತೋಟಿ ಒಳಗಿಟ್ಕೊಂಡು ಆದಷ್ಟು ಮಹಾತ್ಮರ ಬಗ್ಗೆ, ಅವರ ಬೋಧನೆಯ ಬಗ್ಗೆ, ಅವರ ಉಪದೇಶದ ಬಗ್ಗೆ, ಅವರ ಅವತಾರದ ಬಗ್ಗೆ, ನಮ್ಮ ಮನಸ್ಸನ್ನು ಆ ಕಡೆ ಒತ್ತಿಕೊಂತ ಹೋಗೋದ್ರ ಅದನ್ನು ಹಂಗೆ ಹೋಗೋದಿಲ್ಲ, ಅದು ಒತ್ತಿ ಕಳಿಸ್ಬೇಕು ಅದನ್ನು. ಅದಕ್ಕೆ ಚಂಚಲವಾದಂಥ ಮನಸ್ಸನ್ನು ಏಕಾಗ್ರಗೊಳಿಸೋದೈತಲ್ಲ, ಅದು ವಿಶೇಷವಾದಂಥ ಸಾಧನೆ. ಒಮ್ಮೆ ಬರೋದಿಲ್ಲ, ಪ್ರಯತ್ನ ಮಾಡ್ಕೋತ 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 ಮುಂದೆ ಬರ್ತೈತೆ ಅದು. ಅದಕ್ಕೆ ಅಂತಹ ಮನಸ್ಸನ್ನು ನಿಯಂತ್ರಿಸುವಂತಹ ನಮ್ಮ ಚಂಚಲವಾದಂಥ ಭಾವಗಳನ್ನು ತಡೆದು ನಿಲ್ಲಿಸುವಂತಹ ಶಕ್ತಿ ಸದ್ಗುರುವಿನ ಚಿಂತನೆಯೊಳಗೆ ಐತಿ. ಸಿದ್ಧಾರೂಢರ ಬಗ್ಗೆ ಹೇಳ್ತಾರೆ ಏನಂದ್ರೆ, ತರುಣ ವಯಸ್ಸಿನಲ್ಲಿ ಅಷ್ಟಮದಂಗಳ ಮೆಟ್ಟಿ ತಾ ಮುರಿದ, ಕರ್ಣ ವಿಜಯವೇ ಕಲಿತನವೆಂದು ಗೆದ್ದು ತೋರಿಸಿದ, ವಿರತಿವಂತನಾಗಿ ವಿಷಯ ದೂರ ಮಾಡಿ ಮಹಾತ್ಯಾಗಿಯಾದ, ಶರೀರಕ್ಕೆ ಬಂದ ಕಷ್ಟ ನಷ್ಟಗಳ ಸಹನಶೀಲನಾದ ಅಂಥೇಳಿ. ನಿಜವಾದ ಶೌರ್ಯತನ ಯಾವುದಪ್ಪ ಅಂದ್ರೆ ಮನಸ್ಸನ್ನು ಗೆಲ್ಲುವುದು, ನಮ್ಮ ಕರ್ಣೇಂದ್ರಿಯಗಳನ್ನು ಗೆಲ್ಲುವುದು, ಕಣ್ಣನ್ನು, ಕಿವಿಯನ್ನು, ಚರ್ಮವನ್ನು, ನಾಲಿಗೆಯನ್ನು, ಮೂಗನ್ನು, ಈ ಪಂಚೇಂದ್ರಿಯಗಳು ಏನದಾವಲ್ಲ ಇವುಗಳನ್ನು ಹತೋಟಿ ಒಳಗಿಟ್ಕೊಂಡು ಇವು ಬೇಡಿದ್ದನ್ನು ಇವಕ್ಕೆ ಕೊಡದಂಗೆ ಸನ್ಮಾರ್ಗಕ್ಕೆ ಹಚ್ಚೋದೈತ್ಲ, ಇದು ನಿಜವಾದಂತಹ ವಿಜಯ ಸಾಧಿಸಿದಂಗೆ ಅಂತ ಹೇಳ್ತಾರೆ. ಅದಕ್ಕೆ ಚಂಚಲವಾದಂಥ ಮನಸ್ಸನ್ನು ಹತೋಟಿ ಒಳಗಿಟ್ಕೋಬೇಕಪ್ಪ ಅಂದ್ರೆ ಗುರುಧ್ಯಾನ ಒಂದ, ಆ ಗುರುಧ್ಯಾನನ ಒಂದು ರಾಜಮಾರ್ಗವಾಗಿ ನಿಲ್ತೈತೆ ನಮಗೆ. ಅದಕ್ಕೆ ನಾವೆಲ್ಲರೂ ಸಹಿತ ಪವಾಡ ಪುರುಷ ಲಚ್ಚಾಣದ ಶ್ರೀ ಸಿದ್ಧಲಿಂಗೇಶ್ವರರ ಒಂದು ಚರಿತ್ರಾಮೃತವನ್ನು ನೋಡಾಕತ್ತೀವಿ. ಇವತ್ತಿನ ದಿವಸ ಈ ಒಂದು ಪವಿತ್ರವಾದ ಚರಿತ್ರಾಮೃತದೊಳಗೆ ಎರಡನೆಯ ಅಧ್ಯಾಯ ಇಲ್ಲಿ ಆರಂಭ ಮಾಡ್ತಾರೆ. ಏನಂದ್ರೆ, ಓಂ ತತ್ಸತ್, ಎರಡನೆಯ ಅಧ್ಯಾಯ. ಶಿವನು ಧರೆಗೆ ಸಿದ್ಧಲಿಂಗೇಶ್ವರ ಎಂಬ ನಾಮದಿಂದ ಅವತರಿಸಿದ್ದು ಅಂಥೇಳಿ.
ಸಿದ್ಧಲಿಂಗನೇ ಶರಣವಂದ್ಯನೇ, ಭಕ್ತಲೋಕದ ಭಾವಭೃಂಗನೇ, ಯುಕ್ತಿಶೀಲನೇ ಶಕ್ತಿಲೋಲನೆ, ಪುಣ್ಯವಾರಿಧಿಯೇ, ಶಿಲ್ಪಶಾಸ್ತ್ರದ ಕಲ್ಪತರುವೇ, ಶರಣಮಾರ್ಗದ ದಿವ್ಯಯೋಗಿಯೇ, ಕರುಣೆಯಿಂದಲೇ ಮನುಜ ರೂಪದಿ ಬಂದೇ ಶಿವರೂಪಿ ಅಂಥೇಳಿ Lachyana Siddhalinga Maharaj ಜನ್ಮವನ್ನು ತಾಳಿದಂತಹ ಸುಂದರವಾದಂಥ ವಿಷಯವನ್ನು ಈ ಎರಡನೇ ಅಧ್ಯಾಯದಲ್ಲಿ ಪ್ರಸ್ತುತಪಡಿಸ್ತಾರೆ. ಪೃಥ್ವಿಯಲ್ಲಿ ಬ್ರಹ್ಮ ವಿಚಾರ ಸಾಧಕರಿಗೆಲ್ಲ ಆಶ್ರಯದಾಯಕವಾಗಿರುವ ಜ್ಞಾನಿಗಳ ಜನ್ಮಸ್ಥಾನವು ಈ ಭರತ ಭೂಮಿಯಾಗಿರುವುದು. ನಾಲ್ಕು ವೇದಗಳ ತಾತ್ಪರ್ಯವನ್ನು ಬಲ್ಲಂತಹ ಬಸವಾದಿ ಪ್ರಮಥರ ಸಮರ್ಥ ಶರಣರ ಬೀಡಾದ ಕನ್ನಡ ನಾಡಿನಲ್ಲಿ ಕಂಗೊಳಿಸುವ ಕಕ್ಕಳಮೇಲಿ ಎಂಬ ಗ್ರಾಮದಲ್ಲಿ ಆಚಾರ ಸಂಪನ್ನರಾದ ಈರ್ವರು ದಂಪತಿಗಳಿದ್ದರು ಅಂಥೇಳಿ ಇಲ್ಲಿ ಆರಂಭ ಮಾಡ್ತಾರೆ ನೋಡ್ರಿ. ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕಿನೊಳಗಿರುವಂಥ ಕಕ್ಕಳಮೇಲಿ ಅನ್ನುವಂಥ ಒಂದು ಪುಣ್ಯಗ್ರಾಮ. ಅಲ್ಲಿ ವಿಶ್ವಕರ್ಮ ಒಂದು ಸಮಾಜಕ್ಕೆ ಸೇರಿದಂಥ ಒಂದು ಮನೆತನ. ಅಲ್ಲಿಬ್ಬರು ದಂಪತಿಗಳು, ಶರಣನಾದಂಥ ಲಚ್ಚಪ್ಪ ಮತ್ತು ಶ್ರೀಮತಿ ನಾಗಮ್ಮನವರು. ಇವರಿಬ್ಬರು ಅತ್ಯಂತ ಸಾತ್ವಿಕ ಸ್ವಭಾವದವರಿದ್ದರು. ಇಬ್ಬರು ಹೆಣ್ಮಕ್ಳಿದ್ರು ಇವರಿಗೆ. ತಿಪ್ಪಮ್ಮ ಅಂತ ಹೇಳ್ಕಾರ ದೊಡ್ಡ ಮಗಳು, ಮೋನಮ್ಮ ಅಂತ ಹೇಳ್ಕಾರ ಎರಡನೆಯ ಮಗಳು. ಅತ್ಯಂತ ಆನಂದದಾಯಕವಾದಂಥ ಜೀವನವನ್ನು ಈ ದಂಪತಿಗಳಿಬ್ಬರು ಸಾಗಿಸ್ತಿದ್ರು, ನಾಗಮ್ಮನವರು ಮತ್ತು ಲಚ್ಚಪ್ಪನವರು. ಒಂದು ಮಾತು ಹೇಳ್ತೇನೆ ಇಲ್ಲಿ, ಏನಂತಂದ್ರೆ ಯಾವ ಮಹಾತ್ಮರ ಜನ್ಮ ವೃತ್ತಾಂತವನ್ನು ತೆಗೆದು ನೋಡಿದ್ರೂ ಸಹಿತ ಅವರ ತಂದೆ ತಾಯಿಗಳು ವಿಶೇಷವಾದಂತಹ ಒಂದು ತಪಸ್ಸನ್ನು ಆಚರಿಸಿದಂಗೆ ಅವರು ತಮ್ಮ ಆಚರಣೆಯನ್ನು ಮಾಡಿರ್ತಾರೆ. ಸಿದ್ಧಾರೂಢರು ಹುಟ್ಟಿ ಬರೋಕ್ಕಿಂತ ಪೂರ್ವದೊಳಗೆ ಅವರ ತಂದೆ ತಾಯಿಗಳು ಹಗಲಿ ರಾತ್ರಿ ಶಿವಸ್ಮರಣೆ ಒಳಗನ ತೊಡಗಿದ್ರು. ಕುಲಗುರುಗಳಾದಂಥ ವೀರಭದ್ರ ಮಹಾಸ್ವಾಮಿಗಳ ಒಂದು ಶಾಸ್ತ್ರ ಶ್ರವಣವನ್ನು ಮಾಡಿ ಸದಾಕಾಲ ಸತ್ಪುರುಷರ ಮಹಾತ್ಮರ ಸೇವಾ ನಿರತರಾಗಿದ್ದರು. ಶಾಸ್ತ್ರ ಶ್ರವಣವನ್ನು ಮಾಡ್ತಿದ್ರಂತ ನಮಗೆ ಗೊತ್ತಾಗ್ತೈತಿ.
ಬಸವೇಶ್ವರರು ಜನ್ಮವನ್ನು ತಾಳಬೇಕಾದ್ರೆ ಅವರ ತಂದೆ ತಾಯಿಗಳನ್ನು ಸಹಿತ ವಿಶೇಷವಾದಂಥ ತಪಸ್ಸನ್ನು ಆಚರಿಸಿದ್ರು. ಮುರುಗೋಡದ ಚಿದಂಬರ ದೀಕ್ಷಿತರ ಜನ್ಮವನ್ನು ತಾಳಬೇಕಾದ್ರೆ ಅಲ್ಲಿನೂ ಸಹಿತ ಅವರ ತಂದೆ ತಾಯಿಗಳು ಘೋರವಾದಂಥ ತಪಸ್ಸನ್ನು ಆಚರಿಸಿ ಮಾಡಿದ್ದು ನಮಗೆ ಗೊತ್ತಾಗತೈತಿ. ಹಿಂಗೆ ಈ Lachyana Siddhalinga Maharaj ರು ಜನ್ಮ ತಾಳೋಕ್ಕಿಂತ ಪೂರ್ವದೊಳಗೆ ಅವರ ತಂದೆ ತಾಯಿಗಳಿಬ್ಬರೂ ಸಹಿತ ಒಂದು ತಪಸ್ಸು ಮಾಡಿದ ಹಂಗೆ ಮಾಡಿದ್ದರು ನೋಡ್ರಿ. ಹೆಂಗಪ್ಪ ಅಂತಂದ್ರೆ ಎಲ್ಲರನ್ನೂ ಗೌರವದಿಂದ ನೋಡೋದು, ಅತಿಥಿಗಳಿಗೆ ದೇವರಂತೇಳಿ ತಿಳ್ಕೊಂಡು ಅವರನ್ನು ವಿಶೇಷವಾಗಿ ಉಪಚಾರ ಮಾಡೋದು ನೋಡ್ರಿ. ಮತ್ತು ಯಾವಾಗಲೂ ಸಹಿತ ಶಿವನ ಒಂದು ಸ್ಮರಣೆಯನ್ನು ಮಾಡ್ಕೋತ ಶಂಕರನ ಒಂದು ಧ್ಯಾನದೊಳಗನ ಇರ್ತಿದ್ರು ಇವರಿಬ್ಬರು. ಇಲ್ಲಿ ಹೇಳ್ತಾರಲ್ಲ ಒಂದು ಮಾತೇನಂದ್ರೆ, ಸತಿಪತಿಗಳೊಂದಾದ ಭಕ್ತಿ ಹಿತವಪ್ಪೋದು ಶಿವನಿಂಗೆ ಅಂತ ಹೇಳ್ಕ್ಯಾರ. ಶಿವಚಿಂತೆ ಶಿವಧ್ಯಾನದೊಳಗೆ ಇವರಿಬ್ಬರು ಕಾಲ ಕಳೀತಿದ್ರು. ಸತ್ಕಾರ್ಯದೊಳಗೆ ಅವರ ಆಸಕ್ತಿ ಬಹಳ ಇತ್ತು. ಮನೆಗೆ ಬಂದಂಥ ಯತಿಗಳನ್ನು ಸತತವಾಗಿ ಪೂಜಿಸಿ ಭಕ್ಷ್ಯಭೋಜಾದಿಗಳಿಂದ ಅವರನ್ನು ತೃಪ್ತಿಪಡಿಸಿ ಪುರಾಣ ಪುಣ್ಯಕಥೆಗಳನ್ನು ಅವರ ಮುಖದಿಂದ ಆನಂದಭರಿತರಾಗಿ ಕೇಳ್ತಿದ್ರು. ಯಾವುದೇ ಮಹಾತ್ಮರು ಪುರಾಣ ಪುಣ್ಯಕಥೆಗಳನ್ನು ಹೇಳಾಕತ್ತರಪ್ಪ ಅಂದ್ರೆ ತಮ್ಮನ್ನು ತಾವು ಮೈ ಮರೆತು ಕೇಳ್ತಿದ್ರು ಈ ಇಬ್ಬರು ದಂಪತಿಗಳು. ಮತ್ತು ನುಡಿದಂತೆ ನಡೆ, ಇದೇ ಜನ್ಮ ಕಡೆ ಅಂತ ಹೇಳಿದ ಪ್ರಕಾರವಾಗಿ ಗುರುಗಳು ಹೇಳಿದಂಗೆ ನಡ್ಕೊಂಡು ತಮ್ಮ ಜನ್ಮವನ್ನು ಕಡಿ ಮಾಡ್ಕೊಳ್ಳೋಕೆ ಪ್ರಯತ್ನ ಪಟ್ಟಂಥ ದಂಪತಿಗಳು ಇವರಿಬ್ಬರು. ಇಬ್ಬರು ಹೆಣ್ಮಕ್ಳೇನೋ ಇದ್ದರು, ಆದ್ರೆ ಇವ್ರಿಗೆ ಒಂದು ದುಃಖ ಇತ್ತು. ಏನಂದ್ರೆ ಒಂದು ಗಂಡ ಮಗ ಬೇಕಲ್ಲ ಅಂತ ಹೇಳ್ಕಾರ. ಇವರು ಕುಲಕಸಬು ಬಡಿಗತನ. ಆ ಕಾರ್ಯದೊಳಗೆ ಯಾವಾಗಲೂ ಸಹಿತ ಲಚ್ಚಪ್ಪನವರು ಅತ್ಯಂತ ನಿಷ್ಠಾವಂತರಾಗಿ ಕಾಯಕವನ್ನು ಮಾಡ್ತಿದ್ರು. ಮತ್ತು ತಮಗೆ ಬಂದಂಥ ದುಡ್ಡಿನಿಂದ ಆದಷ್ಟು ಬಡವರಿಗೆ ದಾನ ಧರ್ಮಾದಿಗಳನ್ನು ಮಾಡಿ ಅವರಿಗೆ ಸಮಾಜಕ್ಕೆ ಒಂದು ಅನುಕೂಲನ ಮಾಡಿಕೊಡ್ತಿದ್ರು ನೋಡ್ರಿ ಈ ಲಚ್ಚಪ್ಪನವರು. ಮತ್ತು ಇವರು ಯಾವಾಗಲೂ ಸಹಿತ ಇನ್ನೊಬ್ಬರ ಮನಸ್ಸನ್ನು ನೋಸಿದಂಥವರಲ್ಲ.
ಇವರ ಒಂದು ಕಾಯಕ ಜೀವನ, ಇವರ ಧರ್ಮ ತತ್ಪರತೆ ಇದನ್ನೆಲ್ಲ ನೋಡಿದಂತಹ ಪರಮಾತ್ಮ ಮೊದಲ ವಚನ ಕೊಟ್ಟಿದ್ದ ಹಿಂದಿನ ಅಧ್ಯಾಯದೊಳಗೆ ನಾರದ ಮಹರ್ಷಿಗಳಿಗೆ ಹೇಳ್ತಾನೆ ಏನಂದ್ರೆ, ಕಕ್ಕಳ ಮೇಲಿ ಒಳಗೆ ನಾ ಜನ್ಮವನ್ನು ತಾಳಿ ಬಂದು ವಿಶೇಷವಾದಂಥ ಅವತಾರ ಪ್ರತಿ ಶಂಭುವಾಗಿ ನಿಲ್ಲತನಿ ಅಂಥೇಳಿ ಮಾತು ಕೊಟ್ಟಿದ್ದ ಪರಮಾತ್ಮ. ಹಂಗೆ ತಾ ಯಾವ ಒಂದು ಗರ್ಭದಲ್ಲಿ ಜನ್ಮ ತಾಳಬೇಕು ಅಂತ ಹೇಳಿಕರ ನಿರ್ಣಯ ಮಾಡಿದ ಪರಮಾತ್ಮ ಅಲ್ಲಿ ಹೇಳ್ತಾರ ಏನಂತಂದ್ರೆ, ಬೃಹಸ್ಪತಿ ಋಷಿಗಳು ಮಾರುವೇಷದಿಂದ ಕಕ್ಕಳ ಮೇಲೆ ಗ್ರಾಮದೊಳಗೆ ಭಿಕ್ಷಾ ಬಿಡಕ್ಕೆ ಬಂದ್ರಂತ. ಬೃಹಸ್ಪತಿಗಳು ಒಬ್ಬ ವೃದ್ಧನ ರೂಪಧಾರಣೆ ಮಾಡಿಕೊಂಡು ಕಕ್ಕಳ ಮೇಲೆ ಒಳಗೆ ಭಿಕ್ಷಾ ಬೇಡಕತ್ತಾರ. ಭಿಕ್ಷಾ ಬೇಡ್ಕೊಂತ ಬೇಡ್ಕೊಂತ ಏನು ಮಾಡ್ತಾರಂದ್ರೆ, ವಿಶ್ವಕರ್ಮರ ಓಣಿ ಆ ಲಚ್ಚಾಣದೊಳಗೆ ಅಲ್ಲಿ ಬರ್ತಾರೆ. ದೂರದಿಂದ ಬರುವಂತಹ ಆ ವೃದ್ಧ ವೇಷಧಾರಿ ಬೃಹಸ್ಪತಿ ಮುನಿಗಳನ್ನು ನೋಡಿದ ಕೂಡಲೇ ನಾಗಮ್ಮನವರಿಗೆ ಏನೋ ಒಂದು ಆನಂದ ಆಗಿ ಹೋಗಿ ಅವರಿಗೆ ಸಾಷ್ಟಾಂಗ ನಮನ ಮಾಡಿ, ಯಪ್ಪ ನಿಮ್ಮನ್ನು ನೋಡಿದರೆ ಏನೋ ಒಂದು ವಿಶೇಷವಾದ ಆನಂದ ಆಗಕತ್ತೈತಿ, ದಯವಿಟ್ಟು ನೀವು ನಮ್ಮ ಮನೆಗೆ ಬಂದು ಪ್ರಸಾದವನ್ನು ಸ್ವೀಕಾರ ಮಾಡಿ ನಮ್ಮನ್ನು ಆಶೀರ್ವದಿಸಬೇಕು ಅಂಥೇಳಿ ಬೇಡಿಕೊಂಡ್ಲಕ್ಕಿ. ಆವಾಗ ಆ ಮಹಾತ್ಮರು ಸಂತೋಷದಿಂದ ಈ ನಾಗಮ್ಮನವರ ಮನೆಗೆ ಬಂದು ಸ್ನಾನವಂದ್ಯಾದಿಗಳನ್ನು ಮುಗಿಸಿ ಪ್ರಸಾದ ಸ್ವೀಕರಿಸಿ ವಿಶ್ರಾಂತಿ ಮಾಡಿ ವಿಶೇಷವಾಗಿ ಆ ನಾಗಮ್ಮನವರಿಗೆ ಮತ್ತು ಲಚ್ಚಪ್ಪನವರಿಗೆ ಆಶೀರ್ವಾದ ಮಾಡಿ ಒಂದು ಭಸ್ಮದ ಚೀಟನ್ನು ನಾಗಮ್ಮನವರಿಗೆ ಕೊಟ್ಟು ಹೇಳ್ತಾರೆ ಏನಂದ್ರೆ, ನೋಡುವ, ಈ ಭಸ್ಮವನ್ನು ದಿನನಿತ್ಯವೂ ಸಹಿತ ನೀ ಧರಿಸು, ನಿಮ್ಮ ಕುಲ ದೇವರನ್ನು ನಿಮ್ಮ ಕುಲಗುರುಗಳನ್ನು ಸ್ಮರಣೆ ಮಾಡ್ಕೊತ ಇದ್ದಿ ಅಂದ್ರೆ ನಿನ್ನ ಇಚ್ಛಾ ಪೂರ್ಣವಾಗ್ತೈತಿ. ನೀ ಏನು ಒಂದು ಗಂಡು ಮಗ ಬೇಕಂತ ಹೇಳ್ಕಾರ ಆಸೆ ಪಟ್ಟಿದಿ, ಆ ಗಂಡು ಮಗ ಅಂತಿಂಥ ಗಂಡು ಮಗ ಆಗೋದಿಲ್ವಾ, ಜಗತ್ತನ್ನು ಉದ್ಧಾರ ಮಾಡುವಂಥ ಸಿದ್ಧಿ ಪುರುಷನು ನಿನಗೆ ಹುಟ್ಟಿ ಬರ್ತಾನಂತ ಹೇಳ್ಕಾರ ಆಶೀರ್ವಾದ ಮಾಡಿ ಹೋಗಿಬಿಡ್ತಾರ. ಮುಂದೆ ಅದೇ ಸಂತೋಷದೊಳಗೆ ನಾಗಮ್ಮ ದಿನನಿತ್ಯವೂ ಸಹಿತ ಪೂಜೆ ಮುಗಿದ ಕೂಡಲೇ ಆ ಮಹಾತ್ಮರು ಕೊಟ್ಟಂಥ ವಿಭೂತಿಯನ್ನು, ಅಂಗಾರನ್ನು ಹನಿಗೆ ಹಚ್ಕೊಂಡು ಸ್ವಲ್ಪ ಸ್ವೀಕಾರ ಮಾಡಿ, ಸದ್ಗುರುನಾಥ ನಿನ್ನ ಮಾತು ಸತ್ಯವಾಗಲಿ, ನಿನ್ನ ಕೃಪೆಯಿಂದ ನನಗೆ ಒಂದು ಗಂಡು ಸಂತಾನವಾಗಲಿ ಅಂಥೇಳಿ ಮನಸ್ಸು ಬಿಚ್ಚಿ ಆತ್ಮಭಾವುಕಳಾಗಿ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡ್ತಿದ್ಲು ನಾಗಮ್ಮ. ಆವಾಗ ಅದ ಒಂದು ಮಾಸದೊಳಗನ ಗರ್ಭಧಾರಣೆ ಆಯಿತು ನೋಡ್ರಿ. ಯಾವುದೇ ಹೆಣ್ಮಗಳು ಗರ್ಭಧಾರಣೆ ಆದ ನಂತರ ಆಕೆಗೆ ವಿಶೇಷವಾದಂಥ ಬಯಕೆಗಳು ಹುಟ್ಟುತ್ತವು. ಆ ಗರ್ಭವತಿಗೆ ಹುಟ್ಟಿದಂತಹ ಬಯಕೆಗಳೆಲ್ಲವೂ ಸಹಿತ ಪೂರ್ಣವಾಗಬೇಕಂತೇಳಿ ಪ್ರತಿಯೊಬ್ಬರೂ ಸಹಿತ ಸಂಬಂಧಿಕರು, ಬಂಧುಗಳು, ನೆರೆಹೊರೆಯವರು ಎಲ್ಲ ಥರದ ಪಂಚಪಕ್ವಾನ್ನಗಳನ್ನು ಮಾಡಿಕೊಂಡು ಬಂದು ಆಕೆಗೆ ಉಣಿಸಿ ತೃಪ್ತಿಪಡಿಸ್ತಿರ್ತಾರೆ. ಯಾಕಂದ್ರೆ ಒಳಗಿದ್ದಂಥ ಕೂಸ ಆರೋಗ್ಯವಾಗಿ ಬೆಳೀಲಿ, ಈ ತಾಯಿನೂ ಸಹಿತ ಆನಂದದಿಂದ ಇರಲಿ, ಈಕೆಗೂ ಸಹಿತ ಶಕ್ತಿ ಬರಲಿ ಅಂತ ಹೇಳ್ಕಾರ. ಮೊದಲಿಬ್ಬರು ಹೆಣ್ಣು ಮಕ್ಕಳು ಹುಟ್ಟಿದಾಗ ಏನೇನೋ ಪಂಚಪಕ್ವಾನ್ನಗಳನ್ನು ತಿನ್ನಬೇಕಂತ ಆಸೆ ಹುಟ್ಟುತ್ತಿತ್ತು ನಾಗಮ್ಮನವರಿಗೆ. ಆದರೆ ಈ ಮೂರನೆಯ ಗರ್ಭವನ್ನು ಧಾರಣೆ ಮಾಡಿದಾಗ ಆ ತಾಯಿಗೆ ವಿಭೂತಿ ಮೇಲೆ ವಿಶೇಷವಾದಂಥ ಪ್ರೀತಿ, ರುದ್ರಾಕ್ಷಿ ಮೇಲೆ ವಿಶೇಷವಾದಂಥ ಪ್ರೀತಿ, ಹಣ್ಣು ಹಂಪಲುಗಳನ್ನು, ಹಾಲನ್ನು ಇಷ್ಟ ಪ್ರೀತಿಯಿಂದ ಸ್ವೀಕಾರ ಮಾಡಬೇಕು ಅನ್ನುವಂಥ ಭಾವನೆ ಬರ್ತಿತ್ತು. ಮತ್ತು ಆ ನಾಗಮ್ಮನವರ ಮುಖದ ಕಳೆ ಇಷ್ಟೊಂದು ತೇಜೋಮಯ ಮಾತು ಅಂದ್ರೆ ಈ ನಾಗಮ್ಮ ಸಾಮಾನ್ಯ ಮನುಷ್ಯಳಲ್ಲ, ದೇವಲೋಕದಿಂದ ಬಂದಂತಹ ದೈವೀ ಗುಣ ಸಂಪನ್ನಳು ಅಂಥೇಳಿಕ್ಯಾರ ನೋಡಿದವರಿಗೆ ಅನಿಸ್ತಿತ್ತಂತ ನೋಡ್ರಿ. ಹಂಗೆ ಈ ನಾಗಮ್ಮನವರು ಗರ್ಭವತಿಯಾದ ನಂತರ ಅವರ ಒಂದು ರೂಪನ ಬದಲಿಯಾತು, ಅವರ ಮುಖದ ಕಳೆ ಬದಲಿಯಾತು, ಅವರ ಬಯಕೆಗಳು ಬದಲಿಯಾದವು. ಯಾಕಪ್ಪ ಅಂತಂದ್ರೆ ಸಾಕ್ಷಾತ್ ಪರಮಾತ್ಮನ ಏನು ಮಾಡಿದಾನಂದ್ರೆ ಆ ತಾಯಿಯ ಗರ್ಭದಲ್ಲಿ ಮೂಡಿದಾನ. ಒಂದು ಸ್ವಪ್ನವನ್ನು ಕಾಣ್ತಾಳ ತಾಯಿ ನಾಗಮ್ಮ. ಏನಂದ್ರೆ ಕೈಲಾಸ ಪರ್ವತವನ್ನು ಬಿಟ್ಟು ಸಾಕ್ಷಾತ್ ಪರಮೇಶ್ವರ ತಮ್ಮ ಮನೆಗೆ ಬಂದು ಸೂಕ್ಷ್ಮ ಶರೀರವನ್ನು ಧಾರಣೆ ಮಾಡಿ ಆ ತಾಯಿಯ ಗರ್ಭದೊಳಗೆ ಪ್ರವೇಶ ಮಾಡಿದಂಗೆ ಆಕೆಗೆ ಸ್ವಪ್ನ ಆತ್ರಿ.
ಪಟ್ನ ಎಚ್ಚರಾದ ಕೂಡಲೇ ಮೈಯೆಲ್ಲ ಪುಲಕಿತವಾಗ್ಯದ, ಏನೋ ಒಂದು ಹಿಡಿಸಲಾರದಂಥ ಆನಂದ. ನಾಗಮ್ಮ ಪರಿಪರಿಯಾಗಿ ಪರಮಾತ್ಮನಲ್ಲಿ ಬೇಡ್ಕೊಳ್ಳಕತ್ತಾಳ, ಏನಂದ್ರೆ ನಾ ಕಂಡಂಥ ಕನಸು ಸತ್ಯವಾಗಲಿ, ಸಾಕ್ಷಾತ್ ಪರಮೇಶ್ವರನ ಅಂಶ ನನ್ನೊಳಗೆ ಹೊಕ್ಕೊಂಡಿದ್ದು ಸತ್ಯವಾಗಲಿ ಅಂತ ಹೇಳಕಾರ ವಿಶೇಷವಾಗಿ ಏನು ಮಾಡಕತ್ತಾಳಂದ್ರೆ ಪ್ರಾರ್ಥನೆಯನ್ನು ಮಾಡಕತ್ತಾಳ ತಾಯಿ ನಾಗಮ್ಮ. ಅಲ್ಲಿ ಹೇಳ್ತಾರೆ ಏನಂತಂದ್ರೆ, ತಿಂಗಳಿಗೊಮ್ಮೆ ನೋಡಿದ ಚಿಹ್ನೆ ಮತ್ತೊಂದು ತಿಂಗಳಿಗೆ ಇರ್ತಿರ್ಕಿಲ್ಲಂತ. ಹೀಗಾಗಿ ನವಮಾಸಗಳು ನವರಾತ್ರಿಯ ಹಬ್ಬದಂತೆ ಗತಿಸಿದವು ಅಂತ ಹೇಳ್ತಾರೆ. 9 ತಿಂಗಳ 9 ದಿನ ಹೋದಂಗಾತಂತ ನೋಡ್ರಿ, ಅಷ್ಟು ಆನಂದದಾಯಕವಾಗಿ ಹೋದು. ನವಮಾಸ ತುಂಬಿ ಪ್ರಸವಕಾಲ ಒದಗಿ ಬೇನೆಗಳು ಮೇಲಿಂದ ಮೇಲೆ ಬರಲಿಕ್ಕೆ ಹತ್ತಿದವು. ಆ ವೇಳೆಯಲ್ಲಿ ತಾಯಿ ನಾಗಮ್ಮ ಮಂತ್ರಧ್ಯಾನ, ಶಂಭೋ ಹರಹರ ಶಂಕರ ಎನ್ನುವ ಅಕ್ಷರಗಳನ್ನು ಬಿಟ್ಟು ಯಾವ ಅಕ್ಷರಗಳನ್ನು ಉಚ್ಚರಿಸಲಿಲ್ಲ ಅಂತ ನೋಡ್ರಿ. ಎಂಥ ಬ್ಯಾನಿ ಬಂದ್ರೂ, ಎಂಥ ನೋವಾದ್ರೂ ಸಹಿತ ಆ ತಾಯಿ ಬಾಯಿಂದ ಬರುವಂಥದ್ದು ಹರಹರ ಶಂಭೋ ಶಂಕರ ಅನ್ನುವಂತಹ ಶಬ್ದಗಳನ್ನು ಕೇಳಿ ಬರ್ತಿದ್ವು ಅಂತ ನೋಡ್ರಿ. ಆವಾಗ ಪುರದ ಸಾಧ್ವಿಯರು ಅಂದರೆ ಸೂಲಿಗಿತ್ತಿಯರು ಬಂದು ಆ ತಾಯಿಯ ಒಂದು ಪ್ರಸವ ವೇದನೆ ಆರಂಭ ಆಗಿದ್ದು ನೋಡಿ ತಮ್ಮ ತಮ್ಮ ಕ್ರಿಯೆ ಒಳಗೆ ತೊಡಗಿಸಿಕೊಂಡ್ರು. ಶಿವಸ್ಮರಣೆಯನ್ನು ಮಾಡ್ಕೋತ ದುಃಖವನ್ನು ಸಂತೋಷದಿಂದ ಧೈರ್ಯದಿಂದ ಅನುಭವಿಸಿ ತಾಯಿ ನಾಗಮ್ಮನವರು 1884 ಶುಭ ನಕ್ಷತ್ರವಾದಂಥ ರೋಹಿಣಿ ಸೋಮವಾರ ಶ್ರಾವಣ ಶುದ್ಧ ಸಪ್ತಮಿ ಬ್ರಾಹ್ಮಿ ಮುಹೂರ್ತದೊಳಗೆ ಒಂದು ಗಂಡ ಮಗುವಿಗೆ ಜನ್ಮವನ್ನು ಕೊಟ್ಟಳು. ಆ ಶಿವನ ಅಂಶ ಗಂಡ ಮಗು ಮತ್ತಾರೂ ಅಲ್ಲ, Lachyana Siddhalinga Maharaj ರು. ಆ ಸದ್ಗುರುನಾಥನ ಜನನ ಆಗೇತಿ. ಸದ್ಗುರುನಾಥನ ಲೀಲೆಗಳಿನ್ನ ಆರಂಭವಾಗತವ. ಸಾಕ್ಷಾತ್ ಪರಮೇಶ್ವರ ಶಿಶುರೂಪವನ್ನು ತಾಳಿ ಲಚ್ಚಾಣ ಪುಣ್ಯಕ್ಷೇತ್ರದ ಅಧಿಪತಿಯಾಗುವಂಥವ ಕಕ್ಕಳಮೇಲಿ ಒಳಗೆ ಲಚ್ಚಪ್ಪ ಮತ್ತು ನಾಗಮ್ಮನವರ ಪ್ರೀತಿಯ ಕಂದನಾಗಿ ಜನ್ಮವನ್ನು ತಾಳಿದಾನ, ಸಾಕ್ಷಾತ್ ಶಿವನ ಧರೆಗೆ ಬಂದಾನ ಎಂಬಲ್ಲಿಗೆ ಎರಡನೆಯ ಅಧ್ಯಾಯಕ್ಕೆ ಮಂಗಲ. ಓಂ ಶಾಂತಿ ಶಾಂತಿ ಶಾಂತಿ.